ಸೀತತಾದಿಗ್ಗು ಪಿಲ್ಲನ್ನೆ ಬೋಡುಯೆ ಬಾಧೆ ಕೊರುವನೆ ಬದುಕೊಡಲ್ದುದು. ಆ ಆ ಆ ಆ ಆ ಆ ಆ ಸೀತತಾದಿಗು ಪಿಲನೆ ಬೋಡುಯೆ ಬಾಧೆ ಕೊರುವೆ ಬದುಕೊಡಲ್ದು, ಬಾಧೆ ಕೊರುವೆ ಬದುಕೊಡಲ್ದು. ಮಾದೆ ನೆನೆತನೆ ಆರ್ಲ ದೂರುಡು ನಿಚ್ಚೊಡಲ್ಪ, ಮಾದೆ ನೆನೆತೆನೆ ಆರ್ಲ ದೂರುಡು ನಿಚ್ಚೊಡಲ್ಪ, ಮಾದೆ ನೆನೆತೆನೆ ಆರ್ಲ ದೂರುಡು ನಿಚ್ಚೋಡಲ್ಪ, ಮಾದೆ ನೆನೆತೆನೆ ಆರ್ಲ ದೂರುಡು ನಿಚ್ಚೊಡಲ್ಪ. ಸೀದತಾದಿಗೆ ಬಿಲನೆ ಬೋಡು ಬಾಧೆ ಕೊರಡು ಪದುಕೊಡು, ಮಾದೆ ನೆನೆತನೆ ಆರ್ಲ ದೂರುಡು ನಿಚ್ಚೊಡಲ್ಪ ನಿಚ್ಚೊಡಲ್ಪ ನಿಚ್ಚೊಡಲ್ಪ. ಆ ಹಾ ದೊಂಡೆಲ ಗುರ್ನ
ಎಡ್ಡೆ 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 ಎಡ್ಡೆ.
ಎಡ್ಡೆ ಆಲ್ಪ್ಲೇದಲ್ಲ ಕೇಂದ್ರ ಎಡ್ಡೆ ಆಲ್ಪ್ಲೇದ ಕೇಂದ್ರ
ಓ ಅಂಚತ್ ಅಂಚತ್ ಅವು ಎಂಕವು ಮಾತ ಪಂಡು ಪಂಡದ ಅಭ್ಯಾಸವು ಜನ ಗೊತ್ತಾಂಡೆ.
ಪಂಡ ಏರು
ಅರಳ
ಅರಳ
ಅರಳ ಊರು ಅರಡೆ ಮಾದೇಶ ಗುರೂಜಿ ಬಂಡಯಾನಿ.
ಹಾ
ಮಾದೇಶ ಗುರೂಜಿ ಗೊತ್ತುಂಡ?
ಮಹಾದೇಶ ಗುರುಜಿ ಹಾ
ಮಾದೇಶ ಗುರೂಜಿ ಯಾನೆ ಎನ್ನ ಮಾತ ಬೇಳೆ ಗೊತ್ತುಂಡತ?
ಎಂಜಿನ ಕಲ್ಗಡಪನ
ಕಳ್ಳು ಗಡಪನ ಲೆಕ್ಕ ತೋಜುನ ದೆಂಡ ಎಂಡ ಎಂತ ಬಡಿ ಅಂಚಿನ ಉಷ್ಣ ಆತ ಬೇರೆ ಅತಿ ಎಂಡ ಒಂದು ಪಾತಿರಚ್ಚಿ ಬೇರೆ ಅವೇ ಎಂಕವು ಆಬುಜವು ಇಂಕ್ ಪಾತಿರ್ನಗ ಮತ್ತ ಒಂಜಿ ಚೂರು ಎಂಕ ಒರೋರ ಇರಿಂಟಿ ಅತ್ತಿ ಅವು ಎಂಕ್ ಎಂಚಿನ ಮಂಡ ಕುಸಲ್ ಪಾತಿರ್ನ ಎಲ್ಲಿ ಅಪ್ಪ ನಮ್ಮ ಹಾ ಐಕ್ ಐಕ್ ಮತ್ತೆ ಪಾತಿರ್ನಗ ಮತ್ತ ಒಂಜಿ ಮಟ್ಟ ಕಾತೋ ನೋಡು.
ಓಕೆ ಹಾ ಈಂದದ ಪೊಡಿನ ಎಂಚಿನ ಎಂಚಿನ ಹೂವ ಆಬುಜಿ ಹಾ ಇರಿಂಟಿ ಏರಿ ಹಾ
ಎಂಕ್ ದೇಬೇರ್ನ ಜನ್ಪೆ ಪಾತಿರೋಡು ಮನಸ್ಸುಂಡು ಪಾತಿರ್ನ ಎಲ್ಲಿ ಅಪ್ಪ ತೋ ಬೇಜಾರಪ್ಪ ನಿಂಗೆ ಅಂಚ ಯಾನೇ ವಿಷಯ ಗೊತ್ತು ನಮ್ಮ ಇಲ್ಲಿ ಸ್ವರ್ನಾಡು ಸ್ವರ್ನಾಡು ನಮ್ಮ ಹಾ ಅಂಚ ಅಲ್ಪ ಮುಳ್ಳಾರ ಪಟ್ಟಣ ಸಂಕದ ಐಟೆ ದುಂಬು ಇಲ್ಲೇನು
ಹಾ ಅಂದ ಓ ಎಂಚಿನ ಹಾ ಹಾ ಸರಿ. ಅವಳೆ ಮಾರೆ ಮುರಣಿ.
ಅಂತ ವೀರ್ ಪಿರಾಡ್ದು ಅತ್ತಿ ಎಡ್ತೀನಿ
ಹಾ, ಜಾಗೆ ಸಮಾಜ.
ಅಂಚ ಜಾಗೆ ಜಾಗೆ ಸಮಾಜ ಎನ್ನ ಪುಟ್ಟು ನಾವು ಇಲ್ಲಿ ಮತ್ತ ಅಲ್ಪ ಏನಪ್ಪಗೆ ಎಲ್ಲೆಪ್ಪುನಾಗ ನೀವು ಊರು ಬಿಡ್ತು ಊರುಡಿ ಎಂಚಿನೇ ಸಾಲೋಡು ನಾದೊಂದು ಇತ್ತಿಂದೆ ಏನಂಚ ಮತ್ತ ಊರುಡಿ ಎಂಚ ಮತ್ತೆ ಚಿಲ್ಲರ್ ಬೇಲೆ
ಹಾ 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 ಸಾಲೊಡು ನಾದು ನೆಂಚ ಕುಂಟಲ್
ಅತ್ತೆ ಸಾಲೋಡು ನಾದೊಂದು ಒಂಜಿ ಪಾತೆರ ಮಾತ ಸಾಲ ಬೇರೆ ಪಂಡ ಇಲ್ಲ ಇಟ್ಟಿನೇ ಅಂಚಿಂಚಿ ಬೇಲೆ ಅಲ್ಪುನತ ಅಂಚ ಬುಕ್ಕ ಎಂಕು ಒಂಜಿ ಜನ ತೊಟ್ಟು ಸೀದಾ ಕೇರಳಗೆ ಹೋಯೆ.
ಅಂಚ ಅಂದಪ್ಪ. ಹೌದು. ಹಾ ಹಾ
ಕೇರಳ ದೇಬೇರ್ನ ಜನಪೆ ಕೇರಳಗಿಂಚ ಬೇಲೆಗಿಂತ ಪೋಯ್ದೆ ಪೋದು ಒಂಜಿ ತಿಂಗಳು ಬತ್ತು ಇಜ್ಜಿ ಮೂಳು ಇಲ್ಲಲ್ಲಿ ಎನ್ನ ಗೊತ್ತುಂಡ ಯಾನು ಅಂಬಿಯೆ ಕೇರಳ ಹೋತೇನೆ ಪತ್ತಿರ ಬಡ್ನತ್ತೆ ಯಾನು ಪೋಯಿನೇ ಬುಕ್ಕ ಬುರ್ಚು ಒಂಜಿ ವಾರ ಒಂಜಿ ತಿಂಗಳು ಕರಿದು ಪೋಯಿಂದು ಇಲ್ಲಲ್ಲ ಅದು ಹೊರ್ತು ಇಡೀ ಗಾಬು ಇಡೀ ಗಾಬು ಇತ್ತಿನ ಗುವೇಲು ಇತ್ತಿನ ಸುದ್ದಿ ಗಾಬು ಅಂಡ ಅಂಬಿ ಎಜ್ಜಿ ಅಂದು ಸುದ್ದಿ ಸುದ್ದಿ ಆ ಎಂಚಿನ ವಸಂತಿ ಮಾತಾದಿ ಕಡೆಲ್ಲ ವಸಂತಿ ಬುಕ್ಕ ಇರ್ ಬಂಡರ್ ಎಂಚಿನ ಆ ವಜಂತಿ ಮಾತಾದಿ ಕಡೆಯಲ್ಲಿ ದಾಯ್ತಾನ್ ಪರ್ ಬೇರೆ ಮುಲಾರ್ ಭಟ್ನ ಸಂಕೋನು ಸಂಕದ ಮುದೇಲ್ನು ಒಕ್ಕನೆತ್ತ ಉಂಬಿಯೇ ಉಳ್ಳೆ ಅಂದು ಬಂಡದ ಒಕ್ಕನೆ ಪೊಯ್ಯೆ ಪೇರೆ ಒಕ್ಕಲಕ ಅವು ದುಂಬುದ ಸಂಕ ಅಂಚತ್ತ ಮಗರ್ನೆ ನೀರ್ಜು ಹೋತೆಂದತ್ತಿ ಉಳ್ಳೇನಂದು ಒಕ್ಕುದು ಒಕ್ಕುದು ನಾಡ್ನೆ ನಾಡ್ದನಕ ಅವು ಕುಂದದ ಅಡಿತ್ತ ಮಾತ ಒಕ್ಕುದು ಮಗರ್ನೆ ಬೊಕ್ಕ ಬನ್ ಪೇರ್ ಕೆಲ ಅಂತ ತನ್ ಚಾಂತಿಕ್ಕ ಜಿತಕ್ಕ ಜಿದಂಡ ಪೊಯ್ಯೆ ಗಾಡಿ ಕೊನಪುನು ಕೊನಪುನು ಕೊನ ಎನ್ನ ಪುದಾರ್ಥ ಪೊಯ್ಯೆ ಕೊನ ಆ ಅಂಚ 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 ಬೇರೆ ಒಂದು ಯಾನ್ ಸರಿ ಉಳ್ಳೆ ಅಂತ ನಿಕ್ಲು ಏನಂಡ ಯಾನವು ಅಂಚ ಬತ್ತ ಆ ಅಂಚ ಬೇರೆ ಐದು ಬೊಕ್ಕ ಕೇರಳ ಪೋಯನ ಯಾನ್ ಬೊಕ್ಕ ಇಂಚಿ ಬಣ್ಣಗ ಬಜ್ಜೆ ಇದ್ದ ಮಲತ್ತಿ ಅವು ರುದ್ರಸಿ ಆ ಅವು ಮುಲ್ಪದ ಅಲ್ವಳ್ಳಿದ ಅಲ್ವಳ್ಳಿದ ರುದ್ರಾಕ್ಷ ವಂಚನೆ ಅಂಚ ಬರ್ಪು ಕೇರಳಡ್ದು ಏನ್ ಬತ್ತತ ಕೇರಳಡ್ದು ಬಣ್ಣಗ ಮಾತ ಊರುಡು ಮಾತ ಓದುವರ ತೀರ್ಪೋಯ್ನೇ ಬತ್ತಿ ಅವು ಎನ್ನ ಗ್ರಾಚಾರವು ಏರ್ನಂಚು ಪುನಃ ತಿಕ್ಕದಿಂಡ ಅಲ್ಪ ಎಣ್ಣನಂದು ಮಂಡತಿ ಪೊತ್ತಾದ ಮಾತ ಆತನ ಮಗಳು ಎಣ್ಣನ ಪೊತ್ತಾಯಿನತ್ ಎಣ್ಣ ಯಾನ ನೆನ್ನಿದ್ದು ಎರ್ನನ್ನ ಪುನಃ ಮಾತ ಪೊತ್ತದೇರು ಪೊತ್ತದೇರು ಯಾ ಯಾನ್ ಹೊರ ಬಂಡಾಗ ಅತ್ತಾಪುಂಡು ಅವೇ ಎಣ್ಣನ ಪೊತ್ತಾಯಿನತ್ ಎಣ್ಣ ಪುನಃ ಅಂದ್ ಬಂಡದ್ದು ಬುಕ್ಕೋರೇನು ಪೊತ್ತಾಯಿನಿ ಯಾನು ಬತ್ತೆತ್ತ ಬತ್ತದನಕ ಸೈತನಾರು ಬದುಕಿಯರು ಅಪ್ಪಗ ಎಂಕ ಆಂಡು ಬೇರೆ ಸೀದಾ ಸಾದಿಡು ಬದುಕು ನನ್ನ ಕಾಸ್ಮಾಲ್ ಪೇರೆ ಅಪ್ಪುಜಿ ತೂತಾರ ನಿಯತ್ರ ಒಂಜಿ ಸಂಬಳಗು ಬೆನಡಿಗೆ ಆಗ ಒಂಜಿ ವರ್ಷೋಡೊಂಜಿ ದೀಪಾವಳಿ ನೆಡ್ಡಂಜಿ ಅಂಗಿ ಉಂಟು ದೆಪ್ಪೇರೆತ್ತನ ಅವೇ ಒಂಜಿ ಚೂರು ಅಡ್ಡ ಸಾದಿ ಪತ್ತಲಿಗೆ ಒಂಜಿ ವರ್ಷದಲ್ಲ ಈ ಮೂಜಿ ಮಾಳಿಗೆದ ಮೂಜಿ ಕಟ್ಟೋಣ ಕಟ್ಟಿಯಾರ ಪೂಜ.
ಹಾ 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 ಅವಳು ಪತ್ರ ಮಾಡಿಡ. ಹಾ ಹಾ ಗಾಬು. ಹಾ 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 ವದಂತಿ. ಛಕ್, ವಸಂತಿ ಏರಿಯಾ ವದಂತಿ. ಹಾ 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 ನೀರುಡು ನೀರುಡು ಬೋತು ಆತ ಹ್ಮ್ ಹೋಗುದು ಪೊಯ್ಯವತ್ತದಾಕ್ಲು ಪೊಯ್ಯ ಯಾರು ಜ ಆಣಿದ. ಹಾ ಹಾ ಅಂದಪ್ಪ ಈ ಪರಮ ಪುರುಷ. ಹಾ ಹಾ ಅಂದು ಕೇರಳದನ ಬಜ್ಜೆದ ಮಲ್ಲೆ. ಅವ್ವ ಓ ಮಾರೆ ಮಾರೆ ಅತ್ತ. ಹಾ ಅಂಚ ಕೇರಳಡು. ಹಾ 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 ಚ ಹಾ ನಿನ್ನನ್ನು ಗೊತ್ತಾದಿರು. ಆ ನಿನ್ನ ಪುಣ ಅಂದು ಗೊತ್ತಾದಿರು. ನಿನ್ನ ಪುಣ ಗೊತ್ತಾಯಿರು. ಛ ಹಾ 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 ಆತ ಅಂದಪ್ಪ. ಹಾ ಆಪುಜಿ ಅಂದಂದು ಅಂಚದ.
ಆ ಓ ಬನೋಡ್ಚಿ ಓ ಬನೋಡ್ಚಿ ಈರ್ಲೊಂಜಿ ಇರುವತ್ತು
ಓ ಇತ್ತೆ ಗೊತ್ತಾಡ. ಹಾ ಏ ವಿಷಯ ಬಂಡ.
ರಾಜಿರ್ಲೆಪ್ಪು ಆ ಅಂಚ ಐಕ್ ದಾದ ಮಲ್ಪುನಿ ಆಲೋಚನೆ ಮಲ್ತೆ ಇಂದೇನೇ ನಮ್ಮ ಉಪಯೋಗ ಮಲ್ತ ನೋಡು.
ಹಾ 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 ಅಂದ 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 ಅಂದ.
ನರಮ್ಮನಗೆ ಜೀವನಡು ಅವಕಾಶ ಪನ್ಪುನ ಏಪೇಪ ಬರ್ಪುಜಿ ಬರುವೊಂದು ಉಪ್ಪುಂಡ ಇನ್ನು ಉಪಯೋಗ ಮಲ್ಪೋಡು.
ಹಾ ಅಂದ ಅಂದ ಅಂದ.
ಕಡಲವರಿಕ್ ಬೋಲೆಗೆ ಮೀಯರಿಂದೆ ಬೇತೆ ಬೇತೆ ತೆರೆ ಬರ್ಪುಂಡ ಬತ್ತಿನ ತೆರಕ್ ಮಂಡೆ ಕೊರಡು ನಮ್ಮ ಆ ಅವು ಜೀವನ ಮಂಡ ಅವು ಅಂಚ ಉಸಾರ್ಪೋಡು ತದಾಲ್ಪುನು ಆಲೋಚನೆ ಮಲ್ತೆ ಎಂತು ಬದುಕದ ಬತ್ತಿನ ಒಂದು ಪ್ರಚಾರ ಅಂಡತ್ತ ಒಂಜಿ ಬರೀಟು ಒಂಜಿ ದಿನ ಅಂಚ ಕುಲ್ಲಿಯೇ ಒಂಜಿ ಕುಂಟು ಪಾಡಿಯೆ ಆಡಿಗೆ ನಾರು ಮರೋಯ್ದೊಟ್ಟೆ ಪತೊಂಡೆ ಬಲಿಮೆ
ವಾ ಅಂದ ಅಂದ. ಜಕ್ಕಲಾಗಿ ಅಂದಪ್ಪ. ಓ ಹ್ಮ್ ಹಾ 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 ಹಾ. ಕುಂಟು ಬಾಡಿಯರ?
ಕುಂಟು ಪಾಡ್ನೆ ಅಂದ್ರೆ ನಟ್ಟಿಯರತ್ತಿ ಆ ವಂಚನೆಗುಳ್ನ ಒಂಜಿ ಕುಂಟು ಬಾರ್ದು ಅಲ್ಪ ಒಂಜಿ ಮಲ್ಲ ಕಟ್ಟೋಣ ಪೊಯ್ಯ ಕೊಣತು ಬಾರ್ದು ಇತ್ತೇರು ಆ ಹಿಡ್ದು ಆಡಿಗೆ ಮರುವೈದೊಟ್ಟೆ ಒಕ್ಕುನೆ
ಹಾ ಹಾ ಕ್ಷೇತ್ರ ಈ ಈ ಪೊಯ್ಯೇಳ್ದು ದೇವರ ಪೂಜೆ. ಹಾ ಹಾ ಹಾ
ಇಚೆ ಕೇಳಿ ಪೊಯ್ಯ ರಾಶಿ ಬಾರ್ದೇರ ಅಲ್ಪರ್ದು ಪೊಯ್ಯ ಹಿಡ್ದು ಒಂಜಿ ನಾಲ್ ಮರುವೈದೊಟ್ಟೆ ಒಕ್ಕಿಯ ಒಕ್ಕುತು ಬಲಿಮೆ.
ಸರಿ. ಅತ ಛ ಛ ಛ.
ಹಾ ಅವು ಎಡ್ಡೆ ಬಲಿ ಎಡ್ಡೆಂದು ಬರ ಪುಟ್ಟುದ ಕಾಯಿ ಅವು ಪುಟ್ಟುದ ಕಾಯಿ ಪನ್ಪುಂಡು ಎಂದ್ರೆ ಕವಡೆ ಅವು ಎಡ್ಡೆ ಬಲಿಮೆ ದಕ್ಕಲ ನಮ್ಮ ಸುರುಕು ಓಂಡು ಸುರುಕು ಸುರು ಮಲ್ತೆ ಏರಾವರಿ ಗ್ರಾಚಾರ ಕೆಟ್ಟಿನ ಎನ್ನಲ್ಪ ಬತ್ತಿ ಒಂಜಿ ರೆಡ್ ರೆಡ್ ರೂಪಾಯಿ ರೆಡ್ ನಾತೆ ಕೊಡ್ತೀನಿ ದಿಂಜೆದ್ಯಾಂಡ ಆಡಲ್ಲ ಆ ಐನು ಸುರು ದೀದನಗ ಆಯ್ಕೆ ಎಂಚಿನ ಒಂಜಿ ಪಂಡೆ ಪಂಡ ನಾವು ಆವೋಡ ಆ ಬೇಲೆ ಅಂಡ್ ಐದು ಬುಕ್ಕ ಜಾಗೆದ ಬೇರ ಬೊಕ್ಕ ಇಂಚಿತ್ತಿನ ಮಾತ ಮಲ್ಲ ಮಲ್ಲ ವಹಿವಾಟು ಅವು ಯಾನ್ ಪಣ್ಣವ ಮಾತ ನಡಪೇರ ಶುರು ಅಂಡ್ ಅವು ಅಕಲ್ನ ಸೋಲುಗ ಎನ್ನ ಗೇಲುಗ ಅಂತ ಗೊತ್ತುದಿ.
ಹಾ ಅಂದಪ್ಪ. ಅತ ಹಾ ಹಾ ಸುರುಟು. ಹಾ ಹಾ ಅತ ಓ ಹಾ ಹ್ಮ್ ಹಾ ಅತ ಹಾ
ಆ ಒಂದ್ ಬತ್ತನ ಬತ್ತಿನ ಹಿಡ್ದಕ್ಕ ಇತ್ತೆ ಸುರುಕು ಮಾದು ಸ್ವರ್ಣ ಅಡ್ಡುಪ್ಪುನಗ ಐದು ಬೊಕ್ಕ ಕೇರಳ ಪುನಗ ಮಾದೇಶಿ ಇತ್ತೆ ಮಾದೇಶ ಗುರೂಜಿ ಆ ಮಾದೇಶ ಸ್ವಾಮಿ ಅತ್ತು ಗುರೂಜಿ ಗುರೂಜಿ ಅಂಚ ಇಟ್ಟು ಮತ್ತೆ ಎನ್ನ ಮತ್ತ ಕ್ರಮ ಉಂಡು.
ಹಾ ಅಂದು. ಹಾ ಹಾ ಮಾಧುಸ್ವಾಮಿ. ಹಾ ಹಾ ಎಂಚ
ಯಾನು ಆರೋಡು ಸಾಧಾರಣ ಒಂಜಿ ರಡ್ಡು ದಿನ ಪಿದೈ
ಪಂಡ ಹಾ ಕೊಣಪೇರು ಕೊಣಪೇರು ಕೊಣಪೇರು.
ಪಿದೈರು ಮಾತಲ್ಲೇ ತೋಪೇರಣ್ಣ ಅಂಚ ವಾರಡು ಕೊಣಪ್ಪುನ ಎಂಚಿನವೆನ್ನ ಪಾರ್ಥಿವ ಶರೀರನ ಕೊಣಪ್ಪುನ ತೆನ್ನಲ್ಲೇ ತೋಪುನಿ ಆ ಅಂಚ ಪಿದೈರು ಮತ್ತ ವಕ್ಕಲನೆ ಗಾಡಿ ಐಕ್ ಮತ್ತ ಮೂ ಅತ್ತ ಮೂಲ್ ಬಂಡ ಎನ್ನ ಒಂದು ಅಂಗಾರೆ ಶುಕ್ರವಾರ ಇತ್ತಾರೆ ಎನ್ನ ಬೋಟಿ ಉಂಟು ಮುಲ್ಪ ಅಂಚ ಬೇಟಿ ಬೇಟಿ ಇಪ್ಪುನು ಅಂಚ ಆತಾವು ಎನ್ನ ಬೇಟಿಗೆ ಬತ್ತ ನಕ್ಲಿಗೆ ಎನ್ನ ದರ್ಶನ ಅಂತ ಕೊರ್ಪೆ ಅಂಚ ಬೇರೆ ದರ್ಶನದಲ್ಲಿ ಸತ್ಯ ದೇಬೇರ್ ರಜ ಅನ್ಪೆನ್ನ ಹಿರಿಯರೆಲ್ಲ ಪನ್ನೀರು ಓಡ್ಚಿ ಎಂಕ್ ಮೂಜಿ ಮುಕ್ಕಲ್ದ ನಾಲನೆತ್ತ ಬಗ್ಗೆ ಗೊತ್ತುದಿ.
ಹಾ ಹಾ ಬೊಕ ಮೂಜನೇ ದಿನ ಬೊಡ್ಚಿಂದ ಕೊಣತ್ತು ಮುಲ್ಗೋಡು ಎಂಚಿನ ಭೇಟಿ. ದರ್ಶನ ಉಂಡ ನಿಕ್? ಹಾ ಇಜಿಜಿ. ಹಾ
ಕೆಲವುಂಡು ಎಡ್ಡೆಡ್ಡೆ ಕ್ಷೇತ್ರಗಳು ಎಡ್ಡೆಡ್ಡೆ ಜಾಗಲು ಎಡ್ಡೆಡ್ಡೆ ಬಲಿಮೆದಕ್ಲಿ ನಮ್ಮ ಅಂಚತ್ತಿ ಈ ಬುಕ್ಕ ಮಾಟ ಮಂತ್ರ ತಂತ್ರ ಮಾತ ದಾಲದ್ದಿ ಬೇರೆ.
ಹಾ ಹಾ ಆತ ಹ್ಮ್ ಹ್ಮ್ ಓ
ಆ ಯಾನ ತೆರಿನೇನು ಪನ್ನೋಡ ಮಾಟ ಮಂತ್ರ ಪನ್ಪುನ ದಿ ಮಾಟ ಪಂಡ ಓವು ನಮ್ಮ ಮನಸ್ಸಿರುತ್ತಿನ ಬೊರ್ಚನ್ನವೇ ನಂಕ್ ಮಾಟ ನಮ್ಮ ಮನಸ್ಸು ಎಡ್ಡೆನ್ನುಂಡತಿ ಅವೇ ನಂಕ್ ಗೇಲಣ್ಣ.
ಹಾ ಹ್ಮ್ ಅಂದಪ್ಪ.
ಆ ಹಣೆ ಬರೋನು ಏರಿ ಹಣೆ ಬರಕ್ಕೆ ಹೊಣೆ ಯಾರು ಅಂದ ನಾನೊಂಜಿ ಇಸೆ ಗೊತ್ತುಂಡಿ.
ಹಾ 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 ಓ
ಈ ಮಂತ್ರ ಕೆಲವು ಪನ್ಪೇರು ಜ್ಯೋತಿಷ್ಯ ಪನ್ಪುನ ಉಂಡು, ಜ್ಯೋತಿಷ್ಯ ಪನ್ಪುನ ಉಂಡು, ಮಾಟ ಮಂತ್ರ ಇತ್ತಿ.
ಅಂದು ಹಾ ಇಜ್ಜತ.
ಆಹಾ ಇತ್ತೆ ಬುಕ್ಕ ಪನ್ಪೇರು ತಾಯನಾಯನ ಮಂತ್ರ ಮಲ್ತದ ಆಗಿತ್ತ ನೂಲು ಕಟ್ಟದನಗ ಆಗ ಎಡ್ಡೆ ಅಂಡು ಗೇಲಿ ಗೇಲಿ ದಲದ್ದಿ ಸೋಳು ಉಪ್ಪುಂಡು.
ಹ್ಮ್ ಹಾ ಹಾ ಹಾ
ನಮ್ಮತ್ತೆ ಸೋಳು ಪನ್ಪುನಂಚಿನ ಒಂಜಿ ನೀರು ಪರಿತೊಂದು ಮಣ್ಣಾಗ ಬರೀಟ್ ಒಂಜಿ ಕಣಿ ಮಲ್ತದ ಕೊರ್ಲೆಕ ಒಂಜಿ ಚೂರು ಮಂತ್ರದ ಪ್ರಭಾವ ಉಪ್ಪುಂಡು, ಒಂಜಿ ಚೂರು ದಲ ಮಲ್ಲೆಡ್ ದಲದ್ದಿ ಆ ಅಂಚ ಬುಕ್ಕ ಈರೆಗೊಂಜಿ ಕತೆ ಅನ್ಪೆ ಕೇಳಿ.
ಹಾ ಹಾ ಓಹೋ ಅಂದಪ್ಪ. ಅವೇ ಮಾಟಾಡಿ ಏತು ವಿಧಯ
ಮಾಟೋಡು ಕೆಲವು ವಿಧ ಉಂಡು, ಮೈ ಮಾಟ ಅಂಚ ಬುಕ್ಕ ಅವತ್ತಿ ಮಾಟ ಸುಮಾರು ಉಂಡು.
ಮೈ ಮಾಟ. ಹಾ ಹಾ ಹಾ
ಅವು ಈರೆನ್ನ ಎನ್ನ ಬಾಯಿ ಪನ್ಪೋಚು ಬೊಕ್ಕಡೆ ಮಾತ ಇರು ಇಂದೇ ಇತ್ತೆ ಇಸೆ ಗೊತ್ತುಂಡಿ ನರಮನೆ ಒಂಜಿ ಮನಸ್ಸೇ ಮಾಟ ನೇನು ಪಂಡತಿ ಪನ್ಪೆ ಕೇಳಿ.
ಹಾ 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 ಅಂದು ಎಂಚ
ಹೊರ ಒಂಜಿ ದಿಕ್ಕಡು ಬಾರಿ ಕಂಡು ಕಂಡನಿ ಬಿಡಿದು ಬಾರಿ ಖುಷಿ ತಿರ್ಗೆ ಬಾರಿ ಖುಷಿ ನೋಂಡು ಬಾರಿ ದಟ್ಟ ಗಮ್ಮತ್ತು ಗಮ್ಮತ್ತು ಬಾರಿ ಜಾಲ್ಡ್ ಕುಲೊಂದು ಬಾರಿ ಖುಷಿ ತುಲ್ಲೇರು.
ಹಾ ಶ ಛ
ಅಪ್ಪಕಾಯ ಒಂಜಿ ಬಾರ್ ಮತ ನುಂಗೇರ ಪಾಡ್ತೀರಿ ರಾಸಿ ಪಾಡ್ತೀರಿ ಜಾಲ್ಡ್.
ಹಾ
ಅಪ್ಪಕ ಒಂಜಿ ಮಿತ್ತಿಡು ರಡ್ಡು ಈ ಬೊಡ್ಚಂದ ನೀಚ ಶಕ್ತಿ ಪೋತ ಉಂತ ಒಂದು ತೋಂದಿತ್ತ ಅಟ್ ಒಂಜಿ ನೀಚೆ ಬಣ್ಣ ಒಂಜಿ ಶಕ್ತಿ ಬಣ್ಣನಿಗೆ ಇತ್ತೆ ನಕ್ಲೆ ನಡೆ ಅಲ್ಪ ಅವಡ ಗುಡಂಜಿ ಬಣ್ಣ ಆತು ಸುಲಭದ್ಯ ಕಂಡನಿ ಬಾರಿ ದಾಲದ್ದಿ ತೂಲ ಬತ್ತನ ಮೆಲ್ಲ ಬತ್ತದು ಆಡ ಕಂಡನೆ ಬರಿಕ್ಲೆತ್ತದು ಎಂ ಮೆಲ್ಲ ಕೆಬಿಟ್ಟು ಕೇನ್ನೆ ಎಂಚಿ ನಾವು ಒಂದು ಬಾರ್ ಒಯ್ಟಾಪುಣು ಒಂದು ಕೇಂದಿಗೆ ಕೇಂದ್ರ ಉಂಡು ನೆನ್ನು ಮಿನಿ ನಿನ್ನ ಬುಡದಿರ ಉಂಡಣ್ಣ ನಿನ್ನ ಅಮ್ಮೇರ್ ನಾಜ ಉಂಡು ಇಂಬಿಯ ಪನ್ನೀರ್ ಹೊತ್ತುಂಡ ಆತು ಬರ್ತುಕಾಲ್ ಬತ್ತಲು ಆ ಎಂಚಿನ ಪನ್ನೀರ್ಡ ಎಂಚಿನ ಅಣ್ಣ ಇಂಬಿಯ ಪನ್ನೀರ್ ಹೊತ್ತುಂಡ ಕೇಂದ್ರನ ದಾಲದ್ದಿ ಎಡ್ಡೆ ವಿಷಯನೇ ಕೇಂದ್ರನೆ ಬಾರ್ ಒಯ್ಟಾಪುನು ಯಾ ಎಂಚಿನ ಪನ್ನೆ ಕಡೆಕ್ ಬೇಗ ತಡೆಯರ್ತಿರ್ದ ಅಮ್ಮೆ ಸೈತನ ಪೋಡ್ದನ್ನು ಪಂಡಿಗೆ ಬಾರ್ ಒಯ್ಟಾಪುನ ಕೆನ್ನೆ ಸಾಧ್ಯನೇ ದೀರ್ಘ ಬೇತೆ ಎಂಚಿನ ಪಂಡನೆ ಗಲಾಟೆ ಸುರುವೆ ಸುರುವಾದ ಒಡೆ ಮುಟ್ಟ ಉಂಡ ರಡ್ಡೆ ಒಂಜಿ ಸೈತನಾಡೆ ಮುಟ್ಟಲ್ಲ ಗಲಾಟೆ ಅಂಚಾದು ಪಿದೈಡ್ದೋರಿ ಕೆಬಿ ಉರಿಪುನ ಎನ್ನ ಮಡ ಎಡ್ಡೆನ್ನ ಪಂಡಲ ಮನಸ್ಸುಗು ಒರ ಸಂಶಯ ಪನ್ಪುನ ಪೊಗ್ಗುಂಡ ಅವೇ ನಂಕ್ ಮಾಟ ಬೇರೆ ಬುಕ ಮಾಟ ಅನ್ಪುನ ಉಳದ್ದಿ ಎನ್ನತೆ ಒಡೆ ಮುಟ್ಟೊಂಡು ಗೊತ್ತುನಿ ಉರ್ಕು ಕಟ್ಟಿದ್ದಕ್ಕೆ ಒಂಬೈನೂರ ತೊಂಬತ್ತೊಂಬತ್ತು.
ಹ್ಮ್ ಓ ಹಾ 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 ಹ್ಮ್ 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 ಅಂದಪ್ಪ ಅಂದಪ್ಪ ಅವಿ ಎಂಚ ಹಾ ಹ್ಮ್ ಛೆ ಹ್ಮ್ ಹ್ಮ್ ಹಾ ಆ ಓಡೆ ಊಟ ಹಾ ಖಾಲಿ ಕಟ್ಟನೆ ಗಿದಿಪೆರೆ.
ಆ ಗಿದಿಪೆರಾಕ್ಲೆ ಗಿದಿರ್ದು ಬೂರ್ಂಡು ಅಂಚತ್ತೆ ಕಟ್ಟನೆಕ್ ಬಿಲೆ ನಮ್ಮವು.
ಹಾ ಅಂಚ ಹಾ
ಆ ಐಡ್ದು ಬುಕ್ಕ ಉಂಡು ಐಟ್ಲ ಬೊಳ್ಳಿಯ ಉರ್ಕು ಕಟ್ಟಿದ್ದಕ್ಕೆ ಸಾವಿರತ್ತ ಇರ್ನೂದು ಬೊಳ್ಳಿ ಒಲ್ಪ ತಿಕ್ಕೊಂಡು ಬೊಳ್ಳಿಗೆ ಬಿಲೆ ತುಂಡು ಎನ್ನ ಪನೊಡ್ಚಿ ಹೇರ್ಡಲ್ ಎನ್ನ ಉರ್ಕು ಮಾತ ಗೊತ್ತುಂಡೇರಿ ಎನ್ನ ಉರ್ಕು ನಂಡ ಯಾನ್ ದೀಪಾವಳಿದ ಮಣದಂದ್ರೆ ಅಡ್ಡ ದಿನ ರಜೆ ವಿಷಯದಲ್ಲದ್ದಿ.
ಹಾ ಬುಕ ಬುಕ್ಕಿಂಚಿ ನಾವು ಮೂರು ಪಂಡ ಗೊತ್ತಾಗ್ತದೆ ಒಲ್ತ ವಿಷಯ ಹಾ ಅಂದು
ಆ ಈ ಪಟಾಕಿ ಉಡ ಪೂಜೆರ ಲಕ್ಷ್ಮಿ ಅಟಕಿದ ಓಂಟೆ ವೆಜ್ಜಿಯರೆ
ಅವು ಆತವಲ್ಲ ಉರ್ಕಂಜಿ ವಿಡಿಯೋ ಟಗೆದಂಡ ಅವು.
ಉರ್ಕೊತ್ತೆ ಲಕ್ಷ್ಮಿ ಅಟಕಿದ ಓಂಟೆ ಪೆಜೊಂಬತ್ತನ ಬತ್ತೈತ ಮಿತ್ತದ ನಾಲ್ಕು ಆಕಾಜಿ ದೆಪ್ಪಿಯರುಂಡು ಐಡ್ದು ಬುಕ್ಕ ಈ ಒಣಸು ಮಾತ ಕೊನೊನಾಗ ಆಯ್ತ ಮೇಲ್ಗೊಂಜಿ ತಗಾಡು ಮುಚ್ಚಿಜೇರು ಇಂಚೊಂಜಿ ಬೊಳ್ಳಿದ ಐಕ್ ಬೊಳ್ಳಿದ ಬಣ್ಣದ ಬೇಗಡೆ.
ಹಾ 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 ಇಂಚಿನ ಅನ್ಪುನೈಕ್ ಹಾ
ಆ ಬೇತೆಂಜಿ ನನ್ ಪೇರು
ಗೊತ್ತಿಜ್ಜಿ ಅವೇ.
ಆ ಬೇಗಡೆ ಆ ಬೇಗಡೆಯನ್ನು ಪರಿತದು ಈ ಓಂಟೆಗಿಂಚ ಸುಂದುನೆ ಸುಂದುದು ಐಕ್ ಪಟ್ಟಣಗಳು ಕಟ್ಟುದು ಐತ ಉಳಗೆ ಭಸ್ಮ ಬಡಿಯರುಂಡು.
ಹಾ ಸತ್ತುನು. ಓ ಓ ಭಸ್ಮ ಇಂಚಿನ ಮರ ಉಂದಕ್ಕೆ ಬಾರೆಗೆ ಬಡಿ
ಭಸ್ಮ ಕೊಣುತ್ತದೆ ಮುರಣಿ ಒರ್ಂಬ ಗೋಣಿ ಪತ್ತೊಂದು ಬರ್ತದೆ ನಮ್ಮ ಹತ್ತತ್ತು ಕರ್ಕೆರೆನ ಇಲ್ಲ ಒರ್ಂಬ ಗೋಣಿ ಬೊಣ್ಣೆ
ಆರು ಇಂಚಿನ ಭಸ್ಮ ಅಲ್ಪೇರ.
ಭಸ್ಮ ತಾವು ಬೆಂದ್ರದ ಬೊಣ್ಣೆ ಎತ್ತಿದ್ದಿತ್ತೇರು ಐನು ಕೊಣತದ ಕಂಚಾಡ್ ಪೆಡಿಂಚ ಅರಿ ಇನ್ನು ಅನ್ಪುಣೆ ಗಾಳಿಪುಣೆ ಗಲ್ತನೆಡ್ಡೆ ಬೊನ್ನೆ ಬುರುಂಡತೆ ಪೊಡಿ ಬೊನ್ಯ ಐನ ಇಕ್ ತಲ್ಲವನು <laughs> ತಲ್ಲದ ಐನ ಹಿಡ್ದು ಕೊರ್ಪುಣು ಅದು ಇದ್ದಿನ ಸೇ ಅನ್ಪೇನೆ ಇಡೀ ಭೂತೋಗು ಮತ್ತ ಎಂತ ಭೂತ ದೊಪ್ಪದ್ರಂಡು ಉರ್ಕು ಕೊರ್ಲಿ ಇಡೀ ತುಳುನಾಡುನು ಕಾಪುನ ಭೂತೊಲೆಗೆ ಎನ್ನ ಈ ತುದ್ದದ ಉರ್ಕು ನಾಟು ಅಂಬೇರೆ ಕೊಣಪುಣ ಎನ್ನ ಮನಸ್ಸು ಪುಣೆ ಬೊಕ ಪ್ರಸ್ ಮುಲ್ಪಡ್ದೆ ಯಾನೆ ಅವರ ದಿಕ್ಕೇಳಿದೆ ಎತ್ತು ಬಸ್ ಮಾಗಟ್ಟು ದೊರ್ಪೆ ನೀನು ಪಾಡ್ಲೆ ಮುಗಿಯುನು ಅಪ್ಪ ಅವ್ರು ಬಾರಿ ಭಕ್ತಿ ನಂಬುದು ಪಾಡು ಇರುತ್ತಾ ಕುಣಾಪುಂಡು
ಹಾ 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 ಅಂದಪ್ಪ ಅಂದಪ್ಪ. ಹ್ಮ್ ಹಾ ಓಹೋ ಹಾ ಹ್ಮ್ ಹೋಲ್ತು ಅಂದಂದ ಕೊರ್ನಾಗ ಗೆಂಡೊಂಡಂತ
ಗೆಂಡ ಅಡುಮು ಸಾರ್ತಿ ಪುಂಡೆ ಕಪ್ಪು ಕಪ್ಪ ಅವಂಚ ಅದು ಅಂಚಿತನ ಮತ ಮಸ್ತ್ ನಡಪುಂಡು ನಮ್ಮಡ ಮತ.
ಹಾ ಅಂದವಾ ಛೇ ಸರಿ ಸಂಸಾರ ಬಡದಿ ಜೋಕ್ಲು
ಆ ಅಂಚ ಅಂಚತೆ ಬುಡೆದ್ದಿ ಜೋಕುಲು ಓಲುಂಡು ಬುದೆದ್ದಿ ಜೋಕುಲು ಇದ್ಯಪ್ಪ.
ಇಚ್ಚ ಕೇರಳ ಕೇರಳ
ಆ ಕೇರಳ ಇಂಚಿನ ಪೋಯಿನಾಲ್ಪಂಜಿನ ಅಂಗಡಿ ಪುಣ್ಯ ಮದಿಮೆ ಅನ್ಪುನವ ಇದ್ದಿ ಆತಿಜಿ ಅನ್ ಆತಿಜಿ ಅವು ದಾಯನ ಆತಿಜಿ ಗೊತ್ತಿಂದಿ ಲೆಕ್ಕುರ್ದಿ ಛತ್ರವನ್ನ ಮಲ್ತನಕ್ಕೆ ಅವು ಮತ್ತೆ ಬಗೆ ಪೂಜಿ ಬುಕ್ಕ ಜೋಕುಲು ಬಿಟ್ಟನಲ್ಲ ಕೈಕಾರ ಮತ್ತೆ ಒಲ್ಪ ಒಲ್ಪ ಉಪ್ಪುಂಡು ಐನು ಪತ್ತೊಂದು ನರಕಾರ ಪುಣ್ಯ ದಾವಂದೆ ಪುಣ್ಯ ಗೆಡ್ಡೆ ನಿಗಂಟು ಗೊತ್ತುಂಡು ದಾ ಆ ಯಾನು ಭದ್ರಲ್ಪನತ್ತೆ ತುಲೆ ಬಂಡ ಭಕ್ತರಿರುವಲ್ಲಿಯವರೆಗೆ ಗೊಡ್ಡು ಸನ್ಯಾಸಿಗಳಿಗೆ ಬರಗಾಲವಿಲ್ಲ.
ಆತ ಮದಿಮೆ ಮಲ್ಪುನ ಶ್ರಾವಣಿಕ ದೈ ಆ ನಿಕ್ ನಿಗಂಟು ಗೊತ್ತುಂಡವ ಅಂದಪ್ಪ. ಛ ಛ ಛ ಛ ಹ್ಮ್
ತೆರಿನಕ್ಲು ಬಂಡದ ಬಾಡ್ನ ಗೊತ್ತುಂಡಿ ಅಂಚ ನಮ್ಮ ಮಂಗ್ಯಾಪನಕ್ಲು ನಡೆ ಮುಟ್ಟ ಮಂಗೆ ಅಲ್ಪ ಅಂಚತ್ತೆ ಇನ್ನಿತ್ತೆ ಎನ್ನ ಶುಕ್ರವಾರತ ಶುಕ್ರವಾರದಾನಿ ಬಲಿಮೆ ಮತ್ತೊಂಡು ವಿಶೇಷ ಪೂಜೆದಲ್ಲದಿ ಬಲಿಮೆ ಬಲಿಮೆ ಮಧ್ಯಾಹ್ನ ದುಕ್ಕಲ್ಲ ಬಲಿಮೆ
ಆತಿ. ಹಾ ವಿಶೇಷ ಪೂಜೆ ಉಂಡ ಆತ ಆತ
ಇರಂಜಿ ಸೇತುನೇನ
ಮಧ್ಯಾಹ್ನದ ಬಲಿ ಮೇಲೆ.
ಎಂಚು ನಾನು ಬರಿ ಬೈಯಡು ಎಣ್ಮರಕ್ಕೆ ಮಾತಾಯನ ಸಂಖ್ಯೆ ಬರ್ಪುನು ರಾತ್ರಿ ಎಟ್ಲ ಬಲಿಮೆಂದೆ ಲೆಕ್ಕ ಬುಕ್ಕ ಈರೆಗೊಂಜಿ ಕತೆ ಗೊತ್ತುಂಡಿ ದೂರ ಒಂಜಿ ದಿನ ಈಶ್ವರ ದೇವರ್ಲ ಪಾರ್ವತಿ ದೇವರ್ಲ ಕೈಲಾಸ ಹೊಡುತ್ತೇರು.
ಓ ಹಾ ಆತ ಓ ಹಾ ಹಾ
ಅಪ್ಪ ಒಂಜಿ ಬಾರಿ ಬಲಿಮೆದ ದುಂಬು ಮಾತ ಅಂಚಗೆ ಬೊಲ್ಪುರ್ದು ಬಯ್ಯ ಮುಟ್ಟಲ್ಲ ಬಲಿಮೆದೊಕ್ಕಲು ಪಣ್ಣವು ಪಂಡಿಲೆ ಕಾಪುನು.
ಹಾ ಅನಂದ
ಅಪ್ಪಕ ಒಂಜಿ ದಿನ ಈಶ್ವರ ದೇವರು ಬತ್ತೀರು ಏಸ ಪಾಡೊಂದು ಬಲಿಮೆದಕ್ಕಲು ಅಂಚಿನ ತೂಕ ಅಂದು ಒಂಜಿ ಬಾರಿ ದುಂಬು ದೊಡ್ಡ ಬಲಿಮೆ ದೇವರು ಇತ್ತೆ ಅಪ್ಪಗ ಬತ್ತು ತನಕ ಕೆಂಡೇರು ಎಂಕೊಂಜಿ ಬಲಿಮೆ ಅವನ್ಯಾರುಂಡು ಏಸೋಡು ಬತ್ತಿನ ಬೇರೆ ಐಕ ಎಂಚ ತೂದು ಬಂಡೆಗೆ ಇರು ಈಶ್ವರ ದೇವರತ್ತ ಇರ್ನ ಬುಡದಿ ಅಲ್ಪ ಪಾರ್ವತಿ ಆ ಒಂಜಿ ಸುದೆಟ್ಟು ಮೀಯೊಂದುಳ್ಳೀರು
ಹ್ಮ್ ಹಾ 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 ಅನ್ ಹ್ಮ್ ಹಾ
ಆತು ಬೊರ್ತುಗು ದೇವರೇ ಬೆಚ್ಚಾನು ಮುಕ್ಕುಲೇನು ಇಂಚನೆ ಬುಡ್ನ ಮುಕ್ಕುಲು ಲೋಕ ದೇವರು ಬಂದು ಅಪಗನೆ ಸಾಪಗೊರ್ನೆತ ನನ ದುಂಬುಗು ನಿಕ್ಕಲು ಬಲಿಮೆ ಬನ್ಪುನ ಸತ್ಯ ಆವಾಡು ದಿನೊಟ್ಟು ಒಂಜಿ ಮಾತ್ರ ಸತ್ಯ ಆವಾಡು ಅಂಚ ದಿನೊಟ್ಟು ಒಂಜಿ ಅವು ಏರೆಗ ಅದೃಷ್ಟ ಉಂಡು ಆಯಗೆ ತಿಕ್ಕೊಂಡು ಅಂಚ ಅಂಚ ಅವು ಮತ್ತ ಬುಕ್ಕ ಪನ್ಪುನ ಅಂದ ಸುಲ್ಲ ಏರೇ ಗೊತ್ತು ಅಂಚ ಎನ್ನ ಜೀವ ನೋಡಿ ಎಡ್ಡೆ ಆತನ ಮೇರೆ ಇತ್ತೆ ಭಾರಿ ಕಾಸತಿ ಭಾರಿ ಕಾಸು.
ಹಾ ಎಂಚಗೆ ಹಾ ಹಾ ಅಂದ ಹ್ಮ್ ಅವು ಆತಿ ಆತಿ ಅಂದಪ್ಪ.